ಈ ಬೇಸಿಗೆಗೆ ತಣ್ಣಗೆ ಆಮೇಲೆ ರುಚಿಯಾಗಿ ಬೂದುಗುಂಬಳಕಾಯಿ majjige huli ವೀಕ್ಷಕರೇ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಬೂದುಗುಂಬಳಕಾಯಿ ಮೇಲಿನ ಗ್ರೀನ್ ಕಲರ್ ಇರುತ್ತಲ್ಲ, ಅದೆಲ್ಲ ತೆಗೆದುಬಿಟ್ಟು ನಾವು ಅದನ್ನು ಚೆನ್ನಾಗಿ ತೊಳ್ಕೊಂಡು ಒಂದು ಸರಿ ಕುದಿಯೋಕ್ಕಿಟ್ಕೊಂಡು ಬೇಯಿಸಿ ಆದಮೇಲೆ ಮಸಾಲೆ ಇದಕ್ಕೆ ಬೇಕಾಯಿತು. ಕಡಲೆಬೇಳೆ ಒಂದೆರಡು ಅವರ್ ಮುಂಚೆನೇ ನೆನೆಸ್ಕೊಂಬಿಡಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಧನಿಯಾ ಪುಡಿ, ಜೀರಿಗೆ, ಹಸಿ ಕೊಬ್ಬರಿ, ಮೆಣಸಿನ್ಕಾಯಿ ಹುರ್ಕೊಂಡು ಹಾಕ್ಕೊಳ್ಳಿ. ಆನಂತರ ಈ ಕಡಲೆಬೇಳೆ ಎಲ್ಲ ಹಾಕಿ ಪೇಸ್ಟ್ ಮಾಡ್ಕೊಂಬಿಡ್ಬೇಕು. ಆನಂತರ ಒಗ್ಗರಣೆನ ಬಿಸಿ ಇದ್ದಾಗ ಹಾಕಬಾರ್ದು, ಯಾವಾಗಲೂ ತಣ್ಣಗಾದ ಮೇಲೆ ಹಾಕಬೇಕು. ನೋಡಿ, ಇದೆಲ್ಲ ನೀಟಾಗಿ ಬೆಂದಿದೆ. ಆ ರುಬ್ಕೊಂಡಿರೋ ಮಿಶ್ರಣ ಇದಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಆ ನಂತರ ಮಜ್ಜಿಗೆ ಇದಕ್ಕೆ ಮಜ್ಜಿಗೆ ಮೊಸರು ಚೆನ್ನಾಗಿ ಕಡ್ಕೊಂಡು ಇದಕ್ಕೆ ಹಾಕಿಬಿಟ್ಟು ಎಷ್ಟು ಬೇಕೋ ಅಷ್ಟು ನಮ್ಮ ಕುಂಬಳಕಾಯಿಗೆ ಅದನ್ನು ಹಾಕ್ಕೊಂಡು ಸರ್ವ್ ಮಾಡಿಕೊಂಡ್ರೆ ಆಗೋಯ್ತು ವೀಕ್ಷಕರೇ. ಇದು ಸಾಂಬಾರು ಅಷ್ಟೇ ಅಲ್ಲ ವೀಕ್ಷಕರೇ, ಈ ಒಂದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂದರೆ ಈ ಬೂದುಗುಂಬಳಕಾಯಿ ಅಥವಾ ಆ್ಯಶ್ ಗಾರ್ಡ್ ಅಂತಲೂ ಕರೀತಾರೆ. ಈ ಥರ ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡು ನಾವು ಮಿಕ್ಸಿ ಮಾಡಿಕೊಂಡು ಇದು ಇದರಲ್ಲೇ ನೀರಿನಂಶ ಜಾಸ್ತಿ ಇರೋದ್ರಿಂದ ಸ್ವಲ್ಪ ನೀರು ಹಾಕ್ಕೊಂಡು ಮಾರ್ನಿಂಗ್ ಡಿಟಾಕ್ಸ್ ಡ್ರಿಂಕ್ ಥರನೂ ನಾವು ಇದನ್ನು ಕುಡಿಬೋದು. ಪ್ರತಿಯೊಂದು ಆರೋಗ್ಯದ ಆರೋಗ್ಯಕ್ಕೆ ಅಷ್ಟೇ ಅಲ್ಲ, ನಮ್ಮ ಬಾಡಿನಲ್ಲಿರ್ತಕ್ಕಂಥ ಪ್ರತಿಯೊಂದು ಇಂಟೆಸ್ಟೈನ್ಗೆ ಆಗಲಿ ಎಲ್ಲದಕ್ಕೂ ಇದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ವೀಕ್ಷಕರೇ. ಅದನ್ನು ಸಹ ಮಾಡಿಕೊಂಡು ಯೂಸ್ ಮಾಡಿ ಅಂತ ಹೇಳ್ತೀನಿ.